ದಿಕ್ಕು ತಪ್ಪಿಸುವಂಥದ್ದು ಒಂದು ಕಡೆ ಆದರೆ ಮೈಸೂರು ಮಾನ ಮರ್ಯಾದೆಯನ್ನು ಇಂಟರ್ನ್ಯಾಷನಲ್ ಲೆವೆಲಲ್ಲಿ, ನ್ಯಾಷನಲ್ ಲೆವೆಲಲ್ಲಿ ಕಳೆಯುವಂಥ ಕೆಲಸವನ್ನು ಮಾಡ್ತಾವ್ರೆ. ಹಾಲಿ ಸಂಸದರು ಒಂದು ಸಾರಿ ಸ್ವಾಗತ ಮಾಡ್ತಾರೆ, ಇನ್ನು ಯಾರು ಬೈದ್ರೋ ಏನೋ ಗೊತ್ತಿಲ್ಲ. ಮಾಜಿ ಸಂಸದರ ಹೇಳಿಕೆಯನ್ನು ಒಪ್ಪುವಂಥ ಕೆಲಸವನ್ನು ನೆಕ್ಸ್ಟ್ ಎರಡನೇ ಬಾರಿ ಮಾಡ್ತಾರೆ. ಇಲ್ಲ, ನಾನು ವಿರೋಧಿಸ್ತೀನಿ ಬಾನು ಮುಸ್ತಾಕ್ ಅವ್ರನ್ನ ಕರೆದಿರುವಂಥದ್ದಕ್ಕೆ ನನಗೆ ಒಪ್ಪಿಗೆ ಇಲ್ಲ ಅಂತ ಎರಡನೇ ಸರಿ ಮತ್ತೆ ಹೇಳಿಕೆ ಕೊಡ್ತಾರೆ. ಒಬ್ಬರು ರಾಜಮಂತನದಿಂದ ಬಂದಿರುವಂಥವ್ರು ಅಂತ ನೀವು ಹೇಳ್ಕೊತಾ ಇದ್ದೀರಲ್ಲ, ನೀವು ದತ್ತುಪುತ್ರರಿದ್ದೀರಲ್ವಾ, ನೀವು ಪಾಪ ನಾವು ಹಿಂದೆ ಎಲ್ಲ ಅದನ್ನೇ ಹೇಳ್ತಾ ಇದ್ದೀವಿ, ರಾಜರ ಮಂತಂದವರು ಅನ್ನುವಂಥದ್ದು ಅವರಿಗೆ ಆದಂಥ ಒಂದು ತೂಕ, ಗಾಂಧಾರಿ ಒಂದು ಗಂಭೀರತೆ ಇರುತ್ತೆ. ಬೆಳಗ್ಗೆ ಒಂದು ಮಾತಾಡೋದು, ಸಾಯಂಕಾಲ ಒಂದು ಮಾತಾಡೋ ರೀತಿಯಲ್ಲಿ ಮಾತಾಡ್ಬಿಟ್ರೆ ನೀವು ಬಾನು ಮುಸ್ತಾಕ್ ಅವರು ಬರ್ತಾ ಇರುವಂಥದ್ದು ದಯಮಾಡಿ ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು. ದಸರಾ ಉತ್ಸವವನ್ನು ಇನಾಗ್ರೇಟ್ ಮಾಡೋಕ್ಕೆ ನವರಾತ್ರಿ ಪೂಜೆ ಮಾಡ್ತಾ ಇಲ್ಲ ಅವರು, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇದು ನಾಡ ಹಬ್ಬ, BJPಯವರ ಮನೆ ಹಬ್ಬ ಅಲ್ಲ ಇದು. ನಾಡ ಹಬ್ಬ ಅಂದರೆ ಏನು, ಬೇಸಿಕ್ ಕಾಮನ್ ಸೆನ್ಸ್ ಇರಬೇಕು BJPಯವ್ರಿಗೆ. ನಾಡ ಹಬ್ಬ ಇದು. ನಾಡ ಹಬ್ಬವನ್ನು ಎಲ್ಲರೂ ಸೇರಿ ಆ ಊರವರು ಆಚರಣೆ ಮಾಡುವಂಥ ಒಂದು ಹಬ್ಬ, ಇಡೀ ರಾಜ್ಯ ಆಚರಣೆ ಮಾಡುವಂಥ ಒಂದು ಹಬ್ಬ. ದಸರಾ ಹಬ್ಬವನ್ನು ಬರೀ ಮೈಸೂರಿಗೆ ಮಾತ್ರ ಸೀಮಿತ ಆಗಿರುವಂಥದ್ದಲ್ಲ, ಇಡೀ ದೇಶದಲ್ಲಿ ದಸರಾವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಸಮುದಾಯದವರು ಸೇರಿ ಆಚರಣೆ ಮಾಡುವಂಥ ಒಂದು ಹಬ್ಬ ಅದು. ಪೂಜೆ ಪುನಸ್ಕಾರ ನಿಮ್ಮ ವೈಯಕ್ತಿಕವಾಗಿ ಏನಿದೆಯೋ ಅದನ್ನು ಮಾಡುವಂಥದ್ದಕ್ಕೆ ಕೆಲವು ನಿರ್ಬಂಧನೆಗಳಿರ್ತವೆ, ಅದ್ರ ಪ್ರಕಾರ ಮಾಡ್ಕೊಳ್ಳಿ. ಅವ ಯಾರೋ ಒಬ್ಬ ಲೀಡರ್ ಆಫ್ ಅಪೋಸಿಷನ್ನು ಏನಾದರೂ ಇಂಥವ್ರಿಗೆಲ್ಲ ಲೀಡರ್ ಆಫ್ ಅಪೋಸಿಷನ್ ಕೊಟ್ಬಿಟ್ಟು ಕರ್ನಾಟಕದಲ್ಲಿ BJPಯವರು ಕಿಡಿ ಒತ್ತಿಸುವಂಥದ್ದಕ್ಕೆ ಬಾನು ಮುಸ್ತಾಕ್ ಅವರು ಹಸು ಮಾಂಸ ತಿಂತಾರೆ ಅಂತಾರೆ. ಹಸು ಮಾಂಸ ತಿಂದಿರುವಂಥದ್ದು ನೋಡಿದ್ದಾರೆ ಅವರು. ಅರೆ ಅಶೋಕ್ ಅವರೇ, ಇಡೀ ದೇಶದಲ್ಲಿ ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂತಹ ಟಾಪ್ 10ನಲ್ಲಿ 10 ಜನನೂ ನಿಮ್ಮ BJPಯವರೇ ಇದ್ದಾರೆ. ಟಾಪ್ 10 BJPಯ ಮುಖಂಡರುಗಳೇ ಬೀಫ್ ಎಕ್ಸ್ಪೋರ್ಟಲ್ಲಿ ಅವರೇ ನಂಬರ್ 1 ಸ್ಥಾನದಲ್ಲಿ. ನಂಬರ್ 1, 2, 3, 4, 5 ಅಪ್ ಟು 10ವರೆಗೂ BJP ಮುಖಂಡರುಗಳ ಒಡೆತನದ ಕಂಪನಿಗಳೇ ಇಡೀ ಇಡೀ ಪ್ರಪಂಚಕ್ಕೆ ಬೀಫ್ನ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂಥದ್ದು, ಲಕ್ಷಗಟ್ಟಲೆ ಟನ್ಗಟ್ಟಲೆ ಎಕ್ಸ್ಪೋರ್ಟ್ ಮಾಡ್ತಾ ಇರುವಂಥ ವ್ಯವಸ್ಥೆ ಇರುವಂಥದ್ದು BJPಯವರು. ರಾತ್ರಿ ಹೊತ್ತು ಬೀಫ್ ಮಾಂಸವನ್ನು, ಬೀಫ್ನ ತಿನ್ನುವಂಥ ಒಂದು ವ್ಯವಸ್ಥೆ BJPಯವ್ರದ್ದೇ ಇದೆ. ಬೆಳಗ್ಗೆ ಮಾತ್ರ ಕುಂಕುಮ ಇಟ್ಕೊಂಡು, ಇಲ್ಲ ವಿಭೂತಿ ಇಟ್ಕೊಂಡು, ಶಲ್ಯ ಹಾಕೊಂಬಂದು ಕ್ಯಾಮ್ರಾ ಮುಂದ್ಗಡೆ ಜನಗಳ ಮುಂದೆ ತೋರಿಸ್ಕೊಳ್ಳುವಂಥ ಕಪಟ ನಾಟಕವನ್ನು ಮಾಡ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೀವಿ. BJP ಕಿಡಿ ಒತ್ತಿಸುವಂಥದ್ದು ಬಿಟ್ಟರೆ ಹಿಸ್ಟ್ರಿ ಓದ್ರಿ, ಹಿಸ್ಟ್ರಿ ಓದಿ ಕೆಲವು ಮಾಧ್ಯಮಗಳಲ್ಲಿ ಸಹ ಎಡಿಟೋರಿಯಲ್ ಕಾಲಮಲ್ಲಿ ಪುಟಗಟ್ಟಲೆ ಬರೆದಿದ್ದಾರೆ.
ನಲ್ವಾಡಿ ಕೃಷ್ಣರಾಜ ಒಡೆಯವರು, ಮಿರ್ಜಾ ಇಸ್ಮಾಯಿಲ್ ಅವರು ದೀವಾನರಾಗಿದ್ದಾಗ ಆನೆ ಅಂಬಾರಿ ಮೇಲೆ ಅವ್ರು ಹಿಂದೆ ಕೂರಿಸ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಒಂದು ಅರಮನೆಯ ಒಳಗಡೆನೇ ಒಂದು ಸಮಾಧಿ ಇದೆ, ಮುಸ್ಲಿಂ ಸಮಾಧಿ, ಯಾರೋ ಶಾ ಅಲಿ ಶಾ ಅನ್ನೋವಂಥವ್ರು ಸಮಾಧಿ ಇರುವಂಥದ್ದು ನೀವು ಇವತ್ತು ನೋಡ್ಬೋದು. ನೀವು ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಕರ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ರಾಜರ ಮನೆತನದಲ್ಲಿರುವಂಥ ಒಂದು ವ್ಯವಸ್ಥೆ ಇದು. ಇವತ್ತು ನೀವು ಕಿಡಿ ಒತ್ತಿಸಿ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ. ನಾನು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಒಂದು ವಾರ್ನಿಂಗನ್ನು ಕೊಡ್ತಾ ಇದ್ದೀನಿ. ಇನ್ನು ನಿಲ್ಲಿಸಲಿಲ್ಲ ಅಂದರೆ ನಾವು ಉಗ್ರವಾದ ಚಳುವಳಿಯನ್ನು, ಉಗ್ರವಾದ ಹೋರಾಟವನ್ನು BJPಯವ್ರ ವಿರುದ್ಧ ಯಾರ್ಯಾರು ಹೇಳಿಕೆ ಕೊಡ್ತಾರೋ ಅವ್ರ ವಿರುದ್ಧ ಅವ್ರ ಮನೆ ಮುಂದುಗಡೆ ಹೋಗಿ ನಾವು ನಾಳೆಯಿಂದ ಶುರು ಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ, ಹೋರಾಟ ಮಾಡುವಂಥ ಕೆಲಸವನ್ನು ಶುರು ಮಾಡ್ತೀವಿ ನಾಳೆಯಿಂದ. ಇವರ ಬಂಡವಾಳವನ್ನು ರಾಜಕೀಯಕ್ಕೋಸ್ಕರ ಯಾವ ರೀತಿ ಜನಗಳನ್ನ ದಿಕ್ಕು ತಪ್ಪಿಸ್ತಾ ಇದ್ದಾರೆ ಅನ್ನುವಂಥದ್ದು ಹೇಳುವಂಥ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ನಾವು ಈಗ DCP 1 ನಾನು ಭೇಟಿ ಮಾಡಿದ್ದೀವಿ, ಅವರಿಗೆ ಆಗ್ರಹ ಮಾಡಿದ್ದೀವಿ. ಕಂಪ್ಲೇಂಟಲ್ಲಿ ಭಾಳ ಸ್ಪಷ್ಟವಾಗಿದೆ, ಈ ಪ್ರತಾಪ್ ಸಿಂಹ ಮತ್ತು MG Mahesh ಅನ್ನೋರ ವಿರುದ್ಧ FIR ಆಗಬೇಕು. ಆಮೇಲೆ ಕೋಮು ಗಲಭೆ ಸೃಷ್ಟಿ ಮಾಡುವಂಥ ಒಂದು ವ್ಯವಸ್ಥೆ ಇಟ್ಕೊಂಡು ಅವರ ಹೇಳಿಕೆಗಳ ಮೂಲಕ ಅವರು ಕೂಡಲೇ ಅವ್ರನ್ನ FIRನ ದಾಖಲು ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಆಗಿದೆ. ಆಮೇಲೆ ಅರ್ಚಕರನ್ನು ಬೆಂಗಳೂರು ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ ಅನ್ನುವಂಥದ್ದು ನಮಗಿರುವಂಥ ಒಂದು ಮಾಹಿತಿ. ಸೊ ಅದರಿಂದ ನಮ್ಮ ಕಾರ್ಯಕರ್ತರಿಗೆ ನಾವು ಇಂಥವ್ರಿಗೂ ಸಮಾಧಾನದಿಂದ ಇರುವಂಥದ್ದಕ್ಕೆ ಹೇಳಿಕೆ ಹೇಳಿದ್ದೀವಿ. ಅವ್ರು ಇಂಥವ್ರಿಗೂ ಸಮಾಧಾನದಲ್ಲಿ ಇದ್ದಾರೆ. ನಾಳೆಯಿಂದ ಸಮಾಧಾನದಲ್ಲಿರುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಇಲ್ಲ. ನಾವು ಹೋರಾಟವನ್ನು ಈ ಸುಳ್ಳು ಹೇಳಿಕೆ ವಿರುದ್ಧ ನಿಜವನ್ನು ಹೇಳುವಂಥ ಕೆಲಸವನ್ನು ನಾಳೆಯಿಂದ ನಾವು ಪ್ರಾರಂಭ ಮಾಡ್ತೀವಿ ಅನ್ನುವಂಥದ್ದು ಇವತ್ತು ನಾನು ನಿಮ್ಮ ಮುಂದೆ ಹೇಳುವಂಥದ್ದಕ್ಕೆ ಇಷ್ಟಪಡ್ತೀನಿ. Thank you.